ನಮ್ಮ ಯಜಮಾನ್ರ ಮುಖ ಸ್ವಲ್ಪ ಟ್ಯಾನ್ ಆಗಿತ್ತು. ಬನ್ನಿ ಕುತ್ಕೊಳ್ಳಿ, ಕ್ಲೀನಪ್ ಮಾಡ್ತೀನಿ ಅಂತ ಹೇಳಿದೆ. ಯಾವ ಸಲನೂ ಇಷ್ಟೊಂದು ಈಸಿಯಾಗಿ ಒಪ್ಕೊಳ್ತಿದ್ದವರು ಈ ಸಲ ಸೀದಾ ಬಂದು ಕುತ್ಕೊಂಡು ನೋಡಿ ಹೆಂಗೆ ಆಡ್ತಿದ್ದಾರೆ ಅಂತ ಹಾಡು ಹೇಳ್ಕೊಂಡು ಕೂತಿತ್ತಾನೆ ಡ್ಯಾನ್ಸ್ ಮಾಡ್ತಿದ್ದಾರೆ. ರೀ, ನೀವು ಈ ಥರ ಎಲ್ಲ ಆಡಿದ್ರೆ ನನಗೆ ಮಾಡೋಕ್ಕಾಗಲ್ಲ ಅಂದರು ಕೇಳಲಿಲ್ಲ ಇವರು. ಮಾಡೋದು ಮಾಡ್ತಾನೇ ಇದ್ದರು. ಇವ್ರಿಗೆ ಸ್ಟೀಮ್ ಕೊಡಬೇಕಿದ್ರೆ ನಾನು ಎಂಜಾಯ್ ಮಾಡ್ತಿದ್ದೆ ಆ ಮೂಮೆಂಟ್ನ. ಅದರಲ್ಲೂ ಕೂಡ ನೋಡಿ, ಇಲ್ಲೂ ಕೂಡ ಡ್ಯಾನ್ಸ್ ಮಾಡೋದು ಬಿಡಲಿಲ್ಲ ಅವರು. ಚಿಕ್ಕ ಮಕ್ಕಳು ಖುಷಿ ಆದಾಗ ಯಾವ ಥರ ಆಡ್ತಾರೆ, ಇವರು ಕೂಡ ಚಿಕ್ಕ ಮಕ್ಳ ಥರನೇ ಆಡ್ತಿದ್ರು. ನನಗದು ನೋಡೋಕೆ ಇನ್ನೂ ಖುಷಿ ಆಗ್ತಿತ್ತು. ನಾನು ಎಂಜಾಯ್ ಮಾಡ್ತಾ ಇದ್ದೆ ಆ ಮೂಮೆಂಟ್ಸ್ನ.
ಮೇಡಮ್ ಅವರು ಫೇಸ್ ಕ್ಲೀನ್ ಅಪ್ ಮಾಡ್ಕೊಟ್ರಲ್ಲ, ಅದಕ್ಕೆ ಸ್ವಲ್ಪ ರೆಸ್ಟ್ ಮಾಡಲಿ ಅಂತ ನಾನು ಕ್ಯಾಪ್ಸಿಕಮ್ ಎಗ್ ರೈಸ್ ಮಾಡೋಣ ಅಂತ ಬಂದೆ. ಏನಿಲ್ಲ, ಕ್ಯಾಪ್ಸಿಕಮ್ ಹಾಕಬೇಕು ಮತ್ತು ಈರುಳ್ಳಿ ಹಾಕಬೇಕು. ನಾನು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನು ಯೂಸ್ ಮಾಡಿಲ್ಲ. ಮೊನ್ನೆ ಒಂದು ಖಾರ ಮಾಡಿದ್ವಿ ಅಲ್ವಾ, ಅದನ್ನೇ ಖಾರನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ನೋಡಿ, ಇದೇ ಖಾರನ ಹಾಕಿರೋದು. ಇದೇ ಖಾರ ಹಾಕಿ ಒಂದೆರಡು ಮೊಟ್ಟೆ ಒಡೆದಾಕಿ, ರೈಸ್ ಹಾಕಿ, ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಎಗ್ ರೈಸ್ ರೆಡಿ. ಮೇಡಮ್ ಅವ್ರು ಹಿಂದ್ಗಡೆ ಶೇಂತಾ ಅವ್ರೆ, ಅಷ್ಟು ಘಾಟ್ ಬರಿಸ್ತಾ ಇದ್ದೆ.
ಆ ಘಾಟಿಗೆ ಮನೆ ಒಳಗಿರೋಕ್ಕಾಗ್ದಲೆ ಆಚೆ ಹೋಗಿ ಕೂತಿದ್ದೆ. ಏನೇ ಆಗಲಿ, ಇವ್ರು ಮಾಡೋ ಎಗ್ ರೈಸ್ ನೀವು ಒಂದು ಸಲ ತಿಂದರೆ ಸಾಕು, ಪದೇ ಪದೇ ಬೇಕು ಅಂತೀರ. ಅಷ್ಟು ಚೆನ್ನಾಗಿ ಎಗ್ ರೈಸ್ ಮಾಡಿಕೊಡ್ತಾರೆ ಇವರು. ನನ್ನ ಜೀವ ನೀನು, ನನ್ನ ಧ್ಯಾನ ನೀನು, ನನ್ನ ಮೌನ ನೀನು, ನನ್ನ ಹೃದಯ ಬಡಿತ ನೀನು. ನೀ ನನ್ನ ಜೊತೆ ಇದ್ದರೆ ಸಮಯ ಸಾಲದು, ನನ್ನ ಹೃದಯದ ಪ್ರೀತಿಗೆ ಕಡಲು ಸಾಲದು. ಮನಸ್ಸಿಗೆ ತುಸು ಬೇಸರವಾದಾಗ ಭಾವನೆಗಳನ್ನು ಹಂಚಿಕೊಳ್ಳಲು ನಮದು ಅನ್ನುವ ಇನ್ನೊಂದು ಮನಸ್ಸಿರಬೇಕು. ಎಲ್ಲರಿಗೂ ಶುಭವಾಗಲಿ.